ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಜಿಲ್ಲೆಯಾದಂಥ ಏನು ಸಾಕಷ್ಟು ಹಳ್ಳಿಗಳಿವೆ, ಅದರಲ್ಲಿ ಆರೋಗ್ಯ ಕಿರಿಯ ಸಹಾಯಕಿಯರ ಒಂದು ಕರ್ತವ್ಯ ಯಾವ ಥರ ಇರುತ್ತೆ ಎಂಬುದನ್ನು ಸ್ವಲ್ಪ ಜನರಿಗೆ ತಿಳಿದಿಲ್ಲ. ಅದಕ್ಕೋಸ್ಕರ ಸಾಕಷ್ಟು ಒಂದು ಸ್ವಲ್ಪ ಹಳ್ಳಿ ಜನ ನಮ್ಮನ್ನು ಭೇಟಿ ಮಾಡಿ, ನಮ್ಮ ಊರಲ್ಲಿ ಸಾಕಷ್ಟು ಜನ ಅಂದರೆ ಅಕ್ಕಪಕ್ಕದ ಊರಲ್ಲಿ ಸಹ ಆರೋಗ್ಯ ಕ್ರಿಯಾ ಸಹಾಯಕರು ಇರ್ತಾರೆ, ಬಟ್ ಅವರು ಯಾವ ಥರದ ಒಂದು ಕೆಲಸ ಮಾಡ್ತಾ ಇದ್ದಾರೆ ಎಂಬುದನ್ನು ನಮಗೆ ಗೊತ್ತಿಲ್ಲ. ಅವರ ಕೆಲಸ ಆದರೆ ಏನು ಅಂತ ನಮ್ಮನ್ನು ಕೇಳಿದಾಗ ನಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದ್ರೆ doctor Shivashankar R C H O officer ಅವರಿಗೆ ಭೇಟಿ ಮಾಡಿದಾಗ ಒಂದು ಆರೋಗ್ಯ ಕಿರಿಯ ಸಹಾಯಕರ ಯಾವ ತರ ಒಂದು ಕಾರ್ಯ ನಿರ್ವಹಿಸ್ತಾರೆ, ಅವರದ್ದು ಕರ್ತವ್ಯವೇನೆಂಬುದನ್ನು ಪೂರ್ಣ ವಿವರವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ.
ಡಾಕ್ಟರ್ ಶಿವಶಂಕರ್, ಆ, ಬೀದರ್ ಜಿಲ್ಲೆ ಆರ್ ಸಿ ಎಚ್ ಅಧಿಕಾರಿ. ಆ, ತಾವು ಇವಾಗ ಏನು ನಮ್ಮ ಉಪಕೇಂದ್ರ ಮಟ್ಟದಲ್ಲಿ ಪಿ ಎಚ್ ಸಿ ಯು ಏನು ವರ್ಕ್ ಮಾಡಬೇಕು, ಅದ್ರ ಬಗ್ಗೆ ತಾವು ಕೇಳಿದ್ದೀರ. ಸೊ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎರಡುನೂರ ಎಪ್ಪತ್ತೈದು ಉಪಕೇಂದ್ರಗಳಿದಾವೆ. ಅದರಲ್ಲಿ ಸುಮಾರು ನಲವತ್ನಾಲ್ಕು ಉಪಕೇಂದ್ರಗಳು ಖಾಲಿ ಇದಾವೆ, ಖಾಲಿ ಹುದ್ದೆಗಳಿದಾವೆ. ಪಿ ಎಚ್ ಸಿ ಯು ಇಲ್ಲ ಅಲ್ಲಿ. ಆಲ್ಟರ್ನೇಟ್ ವರ್ಕಿಂಗ್ ಅರೇಂಜ್ಮೆಂಟನ್ನು ಮಾಡಿವಿ ಪಕ್ಕದ ಉಪಕೇಂದ್ರದಿಂದ. ಸೊ ಒಂದು ಉಪಕೇಂದ್ರದಲ್ಲಿ ಮೂರರಿಂದ ಐದು ಹಳ್ಳಿ ಕವರ್ ಆಗುತ್ತೆ. ಎರಡು ಸಾವಿರದ ಐದುನೂರು ಜನಸಂಖ್ಯೆಯಿಂದ ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ತನಕ ಕವರ್ ಮಾಡ್ತಾರೆ ಒಂದು ಉಪಕೇಂದ್ರದಲ್ಲಿ. ಬೇಸಿಕ್ ಉಪಕೇಂದ್ರದ ಪಿ ಎಚ್ ಸಿ ಇರ್ತಕ್ಕಂಥ ಉಪಕೇಂದ್ರದಲ್ಲಿ ವರ್ಕ್ ಏನು ಮಾಡ್ಬೇಕಂದ್ರೆ, ಅವರು ಸಂಬಂಧಪಟ್ಟಿದ್ದ ಹಳ್ಳಿನಲ್ಲಿ ಯಾವುದೇ ಒಂದು ರೋಗ ಉಲ್ಬಣ ಆಗ್ಲಾರ್ದಂಗೆ ಸರ್ವೆ ಮಾಡಬೇಕು, ಮನೆ ಭೇಟಿ ಕೊಡಬೇಕು, ಮತ್ತು ಪ್ರೆಗ್ನೆಂಟ್ ಮದರ್ಸಿಗೆ ಆರೈಕೆ ಮಾಡಬೇಕು. ಆರೈಕೆ ಅಂದರೆ ಇನ್ ಸೆನ್ಸ್ ಅವರಿಗೆ ಹೊಟ್ಲಾದ ಕೂಡಲೇ ರಿಜಿಸ್ಟ್ರೇಷನ್ ಮಾಡಬೇಕು. ಸೊ ಅವರಿಗೆ ಎಫ್ ಎಸ್ ಮಾತ್ರೆಗಳನ್ನು ಕೊಡ್ತಕ್ಕಂಥ ಮಾಡಬೇಕು, ಟಿ ಡಿ ವ್ಯಾಕ್ಸಿನ್ ಕೊಡಬೇಕು ಅವರಿಗೆ. ಸೊ ಅವರಿಗೆ ಸಮ್ ನಿಯರೆಸ್ಟ್ ಆಸ್ಪತ್ರೆಗೆ ಕರೆದೊಯ್ದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು. ಮತ್ತು ಗಂಡಾಂತರ ಗರ್ಭಿಣಿಯರ ಪತ್ತೆ ಹಚ್ಚಿದ ಮೇಲೆ ಅವರಿಗೆ ಫಾಲೋ ಅಪ್ ಮಾಡಿ ಡೆಲಿವರಿ ತನಕ ಅವರಿಗೆ ಫಾಲೋ ಅಪ್ ಮಾಡಬೇಕು. ಸೊ ಯಾವುದೇ ಒಂದು ಗಂಡಾಂತರ ಕಂಡು ಬಂದಾಗ ಅದನ್ನು ಹೈಯರ್ ಅಥಾರಿಟೀಸು ಇನ್ಫಾರ್ಮ್ ಮಾಡಬೇಕು. ಅದೇ ರೀತಿ ಏನದಂದರೆ, ಪ್ರತಿ ಮಂಗಳವಾರ, ಮಂಗಳವಾರ ಅಲ್ಲ, ಗುರುವಾರ, ಪ್ರತಿ ಗುರುವಾರ ಏನದಂದರೆ ಪ್ರತಿಯೊಂದು ಹಳ್ಳಿನಲ್ಲಿ ಅವರು ವ್ಯಾಕ್ಸಿನೇಷನ್ ಮಾಡಬೇಕು. ಚುಚ್ಚುಮದ್ದು, ನಮ್ಮದೇನು ಲಸಿಕಾ ವೇಳಾಪಟ್ಟಿ ಇದೆ ಮಕ್ಕಳಿಗೆ, ಝೀರೋ ಟು ನಾವೇನು ಹುಟ್ಟಿದ್ರದ್ದು ನಾವೇನಂತೀವಿ ಐದು ವರ್ಷ ಮಗುವಿನ ತನಕ ಅವರು ಲಸಿಕಾ ಕಾರ್ಯಕ್ರಮ ಆ್ಯಸ್ ಪರ್ ಇದ್ರ ಪ್ರಕಾರ ಶೆಡ್ಯೂಲ್ ಪ್ರಕಾರ ಮಾಡಬೇಕು. ಮೂರನೇದು ಏನಂತಂದರೆ, ಅಲ್ಲಿ ಬರ್ತಕ್ಕಂಥ ಹಳ್ಳಿನಲ್ಲಿ ಆಶಾಗಳು ಇರ್ತಾರೆ. ನಮ್ಮದು ಆಶಾಗಳ ಥ್ರೂ ಏನದಂದರೆ ಇನ್ಫಾರ್ಮೇಷನ್ ತೊಗೊಂಡ್ಬಿಟ್ಟು ಮನೆ ಮನೆಗೆ ಏನಾದರೂ ಸಮೀಕ್ಷೆಗೆ ಹೋಗ್ಬೇಕು ಅವರು. ಪ್ರತಿ ತಿಂಗಳಲ್ಲಿ ಅವರು ಆಲ್ಮೋಸ್ಟ್ ಒಂದು ಹಳ್ಳಿದಲ್ಲಿ ಪ್ರತಿದಿನಕ್ಕಂತೆ ಐವತ್ತು ಮನೆಗಳನ್ನು ಕವರ್ ಮಾಡಿ ಇದು ಮಾಡಬೇಕು. ಮತ್ತು ಜ್ವರ ಬಂದಿರತಕ್ಕಂಥ ಯಾರಾದರೂ ಅವ್ರು ಕಂಡು ಬಂದರೆ ವಿಸಿಟಿಗೆ ಹೋದಾಗ ಅವ್ರದ್ದು ರಕ್ತಲೇಪನ ತೊಗೊಂಡ್ಬಿಟ್ಟು ಅವರಿಗೆ ಮಾತ್ರೆಗಳು ಕೊಡ್ತಕ್ಕಂಥದ್ದು ಮಾಡಬೇಕು. ಮತ್ತು ಪಿ ಎಚ್ ಉಪಕೇಂದ್ರ ಹಂತದಾಗೆ ಏನು ಗಂಡಂತರಿಗೆ ನಾವು ಗರ್ಭಿಣಿಯರಿಗೆ ಅಂತೀವಿ, ಅವ್ರ ವೇಟು, ಹೈಟು, ಬಿ ಪಿ ಎಲ್ಲ ಚೆಕ್ ಮಾಡಬೇಕು ಉಪಕೇಂದ್ರದ ಕೇಂದ್ರ ಸ್ಥಾನದಲ್ಲಿ ಇಟ್ಕೊಂಡು. ಮತ್ತು ಅದೇ ರೀತಿ ಪಕ್ಕದ ಹಳ್ಳಿದನ್ನು ಹೋದಾಗ, ವ್ಯಾಕ್ಸಿನೇಷನ್ಗೆ ಹೋದಾಗ ಅವರು ಇದೆಲ್ಲ ಮಾಡ್ತಕ್ಕಂಥ ಕೆಲಸ ಇದೆ.
ಸರ್, ಅವ್ರ ಸಂಬಂಧಪಟ್ಟ ಏನು ಈಗ ಕಿರಿಯ ಏನು ಆರೋಗ್ಯ ಸಹಾಯಕರು ಇದ್ದಾರ ಸರ್, ಈಗ ಅದೇ ಗ್ರಾಮದಲ್ಲಿ ಏನು ಸರ್ಕಾರಿ ಸ್ಕೂಲ್ ಶಾಲೆಗಳು ಇರುತ್ತೆ ಸರ್, ಆ ಶಾಲೆಗೆ ಹೋಗ್ಬಿಟ್ಟು ಮಕ್ಕಳ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಅವರು ಕುಡಿಯೋ ನೀರಿನ ಬಗ್ಗೆ ಏನಾದರೂ ತಪಾಸಣೆ, ಅವ್ರಿಗೆ ಬ ಏನೋ ಅರಿವು ಮೂಡಿಸುವಂಥ ಕೆಲಸ ಮಾಡಬಹುದಾ ಸರ್ ಅವರು?
ಮಾಡಬೇಕಾಗತ್ತೆ ಮಾಡಬೇಕಾಗತ್ತೆ ಅವ್ರ ಕರ್ತವ್ಯ ಜವಾಬ್ದಾರಿಯಲ್ಲೂ ಇದೆ. ಮೇಲ್ಪಟ್ಟು ಇದರಲ್ಲಿ ಏನದಂದರೆ ಆರ್ ಬಿ ಎಸ್ ಕೆ ತಂಡ ಅಂಥೇಳಿ ಒಂದೊಂದು ತಾಲೂಕಿನಲ್ಲಿ ಎರಡೆರಡು ತಂಡಗಳಿದ್ದಾವೆ. ಬೀದರ್ ಮತ್ತು ಬಸವ ಕಲ್ಯಾಣದಲ್ಲಿ ಮೂರು ತಂಡಗಳಿದ್ದಾವೆ. ಇವ್ರು ಏನದಂದರೆ ಆ ಶಾಲಾ ಮಕ್ಕಳ ಆರೋಗ್ಯ ತಪಾಸಣೆ ವರ್ಷದಲ್ಲಿ ಒಂದು ಸರಿ ಮಾಡ್ತಾರೆ. ಮತ್ತು ಅಂಗನವಾಡಿ ಆರೋಗ್ಯ ಮಕ್ಕಳ ಆರೋಗ್ಯ ತಪಾಸಣೆ ವರ್ಷದಲ್ಲಿ ಎರಡು ಸರಿ ಮಾಡ್ತಾರೆ. ಸೊ ಅವರು ಏನದಂತಂದರೆ ಇವರು ಏನು ಎಕ್ಸಾಮಿನೇಷನಿಗೆ ಬರ್ತಾರೆ, ಆವಾಗ ಏನದಂದರೆ ಪಿ ಎಚ್ ಸಿ ಓಸ್ ಹೋಗಿ ಅಲ್ಲಿ ಸ್ಕೂಲ್ನಲ್ಲಿ ಅವೇರ್ನೆಸ್ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು ಮಾಡಬೇಕು. ಪ್ಲಸ್ ಅವರು ಸ್ಕೂಲ್ನಲ್ಲಿ ಟಿ ಡಿ ವ್ಯಾಕ್ಸಿನ್ ಅಂತ ಹೇಳಿದೆ, ten years sixteen years T D vaccination ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರದ್ದಾಗಿದೆ.
ಸರ್, ಈಗ ಗರ್ಭಿಣಿಯರು ಮತ್ತು ಬಾಣಂತಿಯರು ಆ, ಯಾವುದೋ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಇವರು ಅವ್ರ ಮನೆಗೆ ಹೋಗಿ ಚಿಕಿತ್ಸೆ ಕೊಡ್ಬೇಕಾ ಅಥವಾ ಇವರು ಅವ್ರ ಕೇಂದ್ರಕ್ಕೆ ಹೋಗ್ಬೇಕಾ ಸರ್?
ಇಲ್ಲ, ಒಂದು ವೇಳೆ ಆಗೇನ ಪೇಷಂಟ್ಸ್ ಕೇಂದ್ರಕ್ಕೆ ಬರಂಗ ಪರಿಸ್ಥಿತಿ ಇದ್ದರೆ ಕೇಂದ್ರಕ್ಕೆ ಬಂದರೆ ಚೆನ್ನಾಗಾಗುತ್ತೆ. ಯಾಕಂದರೆ ಬಿ ಪಿ ಅಪರೇಟಸ್ಸು ಇವೆಲ್ಲ ಏನದಂದ್ರೆ ಮನೆ ಕಡೆ ಒಯ್ದು ಬಿ ಪಿ ಚೆಕ್ ಮಾಡ್ತಕ್ಕಂಥದ್ದು, ಮರ್ಕುರಿ ಎಲ್ಲ ಸ್ಪಿಲ್ ಓವರ್ ಆಗುತ್ತೆ. ಸೊ ಇವತ್ತು ನಾಳೆ ಡಿಜಿಟಲು ಬಂದಿದೆ, ಇಲ್ಲ ಅಂತಿಲ್ಲ. In case of emergency compulsory ಅವ್ರು ಯಾಕಾಗಲಿ ನಮ್ಮ ವೈದ್ಯರು ಏನದಂದ್ರೆ ಕರೆದಲ್ಲಿ ನಾವು ಹೋಗ್ಬೇಕಾಗುತ್ತೆ, ನಮ್ಮದೊಂದು ಜವಾಬ್ದಾರಿ ಇದೆ ಅದು.
ಈಗ ಬಾಣಂತಿಯರು ಆಮೇಲೆ ಗರ್ಭಿಣಿಯರು ಬಿಟ್ಟು ಸಾಮಾನ್ಯವಾಗಿ ಬೇರೆ ಪೇಷಂಟ್ ನೋಡ್ಬೋದಾ ಅಥವಾ ನೋಡ್ಲಿಕ್ಕೆ ಬರಲ್ಲ ಸರ್ ಇವ್ರಿಗೆ?
ಮೇಜರ್ಲಿ ಏನಿದೆ ಅಂದರೆ ಉಪಕೇಂದ್ರ ಮಟ್ಟದಾಗೆ ಪ್ರಿವೆಂಟಿವ್ ಆಸ್ಪೆಕ್ಟ್ ಜಾಸ್ತಿ ಇದೆ. ನಾವು ಯಾವುದೇ ಥರದ ಅವ್ರಿಗೆ ಮಾತ್ರೆ ಇಂಜೆಕ್ಷನ್ ಕೊಡ್ತಕ್ಕಂಥದ್ದು ಅನುವಿಲ್ಲ. ಚುಚ್ಚುಮದ್ದು ಬಿಟ್ಟು ಉಳ್ಕಿದ್ದು ಯಾವುದೂ ಮಾತ್ರೆ ಕೊಡ್ತಕ್ಕಂಥದ್ದು ಇದಿಲ್ಲ. ನಮ್ದೇನು ನ್ಯಾಷನಲ್ ಪ್ರೋಗ್ರಾಮ್ಸ್ದಾಗ ಏನು ಬರುತ್ತೆ ಮೆಡಿಸಿನ್ಸ್, ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಆಗಲಿ, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಆಗಲಿ, ಆಲ್ಬೆಂಡಜೋಲ್ ಟ್ಯಾಬ್ಲೆಟ್ಸ್ ಆಗಲಿ, ನಮ್ಮದು ಏನು ಮಲೇರಿಯಾದು, ಫೈಲೇರಿಯಾದು, ಇಂಥ ಏನು ಮಾತ್ರೆಗಳು ಬರುತ್ತೆ ನ್ಯಾಷನಲ್ ಪ್ರೋಗ್ರಾಮ್ಸಲ್ಲಿ ಬರ್ತಕ್ಕಂಥ ಮಾತ್ರೆಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಅವ್ರದ್ದಿದೆ.
ಅಂದರೆ ಯಾವುದೇ ಥರದ ಹಿಂಗೆ ರೋಗ ರುಜುವಾತಾಗಲಿ ಸರ್, ಕೆಮ್ಮು ನೆಗಡಿ ಆಗಲಿ, ಆ ಥರ ಏನು ಅವ್ರು ಮೆಡಿಸಿನ್ ಕೊಡಂಗಿಲ್ಲ ಸರ್?
ಪಿ ಎಚ್ ಸಿ ಇಲ್ಲ. ಅಟ್ ಪ್ರೆಸೆಂಟ್ ಏನಾದರೆ ಸಿ ಎಚ್ ಒ ಅಂತ ಹೇಳಿದ್ದಾರೆ.
ಓಕೆ.
ಪ್ರತಿಯೊಂದು ಉಪಕೇಂದ್ರಕ್ಕೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತಿದ್ದಾರೆ. ಅವರು B S C nursing graduate ಆಗಿರ್ತಾರೆ. ಅವ್ರಿಗೆ ಏನದಂತಂದರೆ ಇವು ಮಾಮೂಲಿ ಕಾಯಿಲೆಗಳು ಮತ್ತು ಬಿ ಪಿ, ಶುಗರು, ಏನು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ನಾವು ಏನು ಹೇಳ್ತೀವಿ ಅದ್ರದ್ದೆಲ್ಲ ಅವರಿಗೆಲ್ಲ ಮಾತ್ರೆ ಸಪ್ಲೈ ಇದೆ. ಮತ್ತು ಅವ್ರು ಟೆಸ್ಟ್ ಮಾಡ್ತಕ್ಕಂಥ ಉಪಕರಣ ಇದೆ. ಆ ಟೆಸ್ಟ್ ಮಾಡಿಬಿಟ್ಟು ಅವ್ರೇನಾದಂದರೆ ಬಂದಿರತಕ್ಕಂಥ ಪೇಷಂಟ್ಸು ಡಾಕ್ಟರ್ಸು ಪ್ರಿಸ್ಕ್ರಿಪ್ಷನ್ ಮೇಲೆ, ಲೈಕ್ ಈಗ ಯಾರಿಗಾದರೂ ಬಿ ಪಿ ಕಂಡು ಬಂದರೆ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಕಳಿಸ್ಬಿಟ್ಟು ಯಾವ ಮಾತ್ರೆ ಕೊಡ್ತಾರೆ ಅದು ತಿಂಗಳಿಗೆ ತಿಂಗಳಿಗೆ ಮಾತ್ರೆ ಕೊಡ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಅವ್ರದ್ದಿದೆ.
ಈಗ ಅವ್ರು ಹೊರಗಡೆ ಹೋಗಿ ಮಾಡ್ಬೋದಾ ಅಥವಾ ಕೇಂದ್ರಕ್ಕೆ ಎಲ್ಲ ಜನ ಹೋಗ್ಬೇಕಾ? ಯಾಕಂತಂದ್ರೆ ಅಲ್ಲಿ ಸಾಮಾನ್ಯ ಜನರದ್ದು ಒಂದು ಗೋಳು ಏನಾಗಿದೆ, ಎ ಎನ್ ಎಂ ಹೊರಗಡೆ ಬರಲ್ಲ, ಯಾವುದೇ ಮಾತ್ರೆ ಕೇಳಕ್ ಹೋದ್ರೆ ಕೊಡೋದಿಲ್ಲ ಅಂತ ಸಾರ್ವಜನಿಕರು ಗೋಳಾಗಿದೆ ಸರ್. ಈಗ ಅವ್ರು ಏನು ಹೊರಗಡೆ ಬಂದು ಮಾಡ್ಬೋದಾ ಅಥವಾ ಸಾಮಾನ್ಯವಾಗಿ ಯಾವುದೇ ಒಂದು ಸಣ್ಣ ಟ್ರೀಟ್ಮೆಂಟ್ ಇದ್ರೂ ಒಂದು ಟ್ಯಾಬ್ಲೆಟ್ ಕೇಳಬೇಕಾದ್ರೂ ಕೇಂದ್ರಕ್ಕೆ ಹೋಗ್ಬೇಕಾಗಿ ಬಂದಿದೆ ಸರ್ ಅವ್ರಿಗೆ?
ಇದು ಒಳ್ಳೆ ಪ್ರಶ್ನೆ ಇದೆ. ಯಾಕೆಂದರೆ ಏನಾಗುತ್ತೆ, ಒಂದು ಯಾವುದೇ ಒಂದು ಹೆಲ್ತ್ ಸೆಂಟರ್ನಾಗ ಇದ್ದಾಗೆ ಹೆಲ್ತ್ ಸೆಂಟರ್ನಾಗ ನಮಗೆಲ್ಲ ಅವೈಲಬಿಲಿಟಿ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯೂಶಲಿ ಪೇಷಂಟ್ಸ್ ಹೆಲ್ತ್ ಸೆಂಟ್ರಿಗೆ ಬಂದರೆ ಏನಾಗುತ್ತೆ, ಒಂದು ಬಿಟ್ಟು ಎರಡನ್ನ ನಾವು ನೋಡ್ಬೋದು, ಏನನ್ನ ಕೊಡ್ಬೋದು. ಏನಾಗ್ತದೆ, ಪ್ರತಿಯೊಂದು ಅವ್ರು ಕ್ಯಾರಿ ಮಾಡ್ಲಿಕ್ಕಾಗಲ್ಲ ಜೊತೆಗೆ. ಸೊ ಹೆಲ್ತ್ ಸೆಂಟರ್ಗೆ ಒಂದು ವೇಳೆ ಹೆಲ್ತ್ ಸೆಂಟ್ರಿಗೆ ಬರ್ಲಾರ್ದ ಪರಿಸ್ಥಿತಿ ಏನಾದರೂ ಅಂಥ ಪೇಷಂಟ್ಸ್ ಇದ್ದರೆ ಖಂಡಿತ ಅವ್ರ ಮನೆಗೆ ಹೋಗಿ ನೋಡಬೇಕಾಗುತ್ತೆ ಒಂದೊಂದು ಸಲ.
ಇಲ್ಲ, ಈಗ ಹೆಲ್ತ್ ಸೆಂಟರ್ಗೆ ಹೋಗಿದ್ದಾರೆ ಅಂತ ತಿಳ್ಕೊರಿ ಸರ್ ಪೇಷಂಟ್. ಆ ಸಂದರ್ಭದಾಗ ಅವ್ರು ಏನ್ ಹೇಳ್ತಾರೆ, ಅವ್ರ ಉತ್ತರ ಏನಾಗಿರುತ್ತೆ ಅಂದ್ರೆ, ಸರ್ಕಾರದಿಂದ ನಮ್ಗೆ ಆ ತರದ ಯಾವುದೇ ಟ್ಯಾಬ್ಲೆಟ್ಸ್ ಆಗಲಿ, ಯಾವುದೇ ಗುಳಿಗೆ ಆಗಲಿ, ನಮ್ಗೆ ಮೆಡಿಸಿನ್ ಆಗಲಿ ಸಪ್ಲೈ ಇಲ್ಲ, ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಉತ್ತರ ಇದೆ ಸರ್.
ನಾನು ಈಗಾಗಲೇ ಹೇಳಿದೆ ತಮಗೆ, ನ್ಯಾಷನಲ್ ಪ್ರೋಗ್ರಾಮ್ಸ್ ಡ್ರಗ್ಸ್ ಏನು ಬರುತ್ತೆ ಅದು ಉಪಕೇಂದ್ರ ಮಟ್ಟದಾಗ ಅವ್ರು ಕೊಡ್ಬೋದು.
ಹಾಂ ಸರ್.
ಸೊ ನ್ಯಾಷನಲ್ ಪ್ರೋಗ್ರಾಮ್ ಡ್ರಗ್ಸ್ ಅಂದರೆ ಲೈಕ್ ಈಗ ಇಮ್ಯುನೈಸೇಷನಿಗೆ ನಮಗೆ ಜ್ವರದ ಮಾತ್ರೆ ಬರುತ್ತೆ, ಜ್ವರದ ಸಿರಪ್ ಬರುತ್ತೆ, ಗರ್ಭಿಣಿ ಸ್ತ್ರೀಯರಿಗೆ iron and folic acid tablet ಬರುತ್ತೆ, ನಮ್ಮ vitamin vitamin D tablet, vitamin C tablets, ಇವೆಲ್ಲ ಏನು ವಿಟಮಿನ್ ಏನು ಬೇಕಾಗುತ್ತೆ ನ್ಯಾಷನಲ್ ಪ್ರೋಗ್ರಾಮಲ್ಲಿ ಏನು ಬೇಕಾಗುತ್ತೆ. ಈಗ ಮಲೇರಿಯಾ ಕ್ಲೋರೋಕ್ವಿನ್ ಟ್ಯಾಬ್ಲೆಟ್ ಇರುತ್ತೆ, ಫೈಲೇರಿಯಾಗಿ ನಮಗೆ ಇದು ಡಿ ಸಿ ಟ್ಯಾಬ್ಲೆಟ್ ಇರುತ್ತೆ. ಸೊ ಇಂಥವನ್ನ ಅವ್ರಿಗೆ ಸಪ್ಲೈ ಆಗಿರುತ್ತೆ. ಸೊ ಅದು ಬಿಟ್ಟು ಜಾಸ್ತಿ ಪ್ರಮಾಣದಾಗ ಅವ್ರಿಗೆ ಯಾವುದೇ ಇಂಜೆಕ್ಷನ್ನು ಗೋಲಿ ಸಪ್ಲೈ ಆಗಿರೋದಿಲ್ಲ. ಈಗ ಏನು ಸಿ ಎಚ್ ಎಸ್ ಬಂದಿದ್ದಾರೆ, ಸಿ ಎಚ್ ಎಸ್ ಮುಖಾಂತರ ನಾವು ಅದನ್ನು ಕಾರ್ಯಕ್ರಮನ ಆ ರೀತಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸಿ ಎಚ್ ಎಸ್ ಹತ್ರ ಇದು ತಮಗೇನು ಹೇಳ್ತಾ ಇದ್ರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಏನದಂದ್ರೆ ಅವ್ರ ಹತ್ರ ಮಾತ್ರೆ ಅವೈಲೇಬಲ್ ಇರುತ್ತೆ.